Hi. Hi guys, so today we are like going, uh, don't know, here only, somewhere near. So basically I've been to here yesterday. So so ಹೋಗೋಣ ಅಂತ ಎಲ್ಲ ಒಂದು ಶಾರ್ಟ್ ರೈಡ್. ಶಾರ್ಟ್ ರೈಡ್ ಅಂದ್ರೆ ಇದೇನು ಶಾರ್ಟ್ ರೈಡ್ ಅಲ್ಲ ಆ್ಯಕ್ಚುಲಿ, ನನಗೆ ನಮ್ಮ ಮನೆಯಿಂದ ಹತ್ರನೇ ಆಗತ್ತೆ ಆಲ್ಮೋಸ್ಟ್. ಸೊ ನೋಡೋಣ, ಒಂದು ಝಲಕ್ ನೋಡ್ಕೊಂಡ್ ಬರೋಣ ಅಂತ, ಹೆಂಗಿದೆ ನಮ್ದು ಮಲ್ನಾಡ್ ಇವಾಗ ಸದ್ಯ ಅಂತ ನಿಮಗೂ ಒಂದ್ಸತಿ ತೋರಿಸ್ತೀನಿ. ಇದು ಆಕ್ಚುಲಿ ಇದು ಇದ್ರ ರೋಡ್, ಇದು ಆ, ಆ, ಏನಂತಾರೆ ಪಟಗುಪ್ಪೆ ರೋಡ್ ಆಕ್ಚುಲಿ ಇದು. ಸೊ ಇಲ್ಲಿ ಅಂದ್ರೆ ನಿಮ್ಗೆ ಡೈರೆಕ್ಟ್ ಹೊಸನಗರ ಹೋಗಿ ಸೇರತ್ತೆ ಇದು. ಸೊ ನೋಡೋಣ ಇಲ್ಲಿ ರೋಡ್ ಹೆಂಗಿದೆ ಅಂತ. ನಾನು ಬಂದಿಲ್ಲ, ತುಂಬಾ ದಿನ ಆಗಿದೆ ಇಲ್ಲಿ. ಲಾಸ್ಟ್ ಈಗ ಟೂ ಮಂತ್ಸ್ ಆಯ್ತು ಅನ್ಸುತ್ತೆ ನಾನು ಮೋಸ್ಟ್ಲಿ. ಬಟ್ ಇದು ರೋಡ್ ಹೆವಿ ಇದೆ ಮಾತ್ರ, ಬಾಂಬ್ ರೋಡ್ ಇದು, ನೋಡ್ತಾ ಇರ್ಬೋದು. ರೋಡ್ ಮಾತ್ರ, ರೋಡ್ ಬಗ್ಗೆ ಮಾತ್ರ ಮಾತಾಡಂಗಿಲ್ಲ, ಹಂಗಿದೆ ರೋಡ್. ಇಲ್ಲೆಲ್ಲ ನೀವು ಆಕ್ಚುಲಿ ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ಮರ ಎಲ್ಲ ಬೀಳತ್ತೆ ಇಲ್ಲಿ. ಇದೆಲ್ಲ ನೋಡ್ತಾ ಇರ್ಬೋದು ನೀವು ಇವಾಗ. ಇದೆಲ್ಲ ಅಂದ್ರೆ ನಮ್ ಸೈಡೆ, ನಮ್ ಮನೆ ಸೈಡ್ ಆಕ್ಚುಲಿ ಬೇಜಾನ್ ಮರಗಳು ಬಿದ್ದೋಗಿದೆ ಇವಾಗ ಆಲ್ರೆಡಿ. ಅಷ್ಟು ಗಾಳಿ ಎಲ್ಲ. ನಿನ್ನೆ ನಾನು ವಾಪಸ್ ಬೈಕಲ್ಲಿ ಬರ್ತಾ ಇದ್ದೆ ಆಕ್ಚುಲಿ. ನಿನ್ನೆ ನಾನು ಒಂದ್ ಸುಮ್ನೆ ಇದ್ ಮಾಡ ಅಂತ, ಏನು ಮನ್ಸೂನ್ ರೈಡ್ ಟೈಪ್ ಮಾಡ ಅಂತ ಸೋಲೋ. ಸೊ ಅಲ್ಲಿ ಬರ್ತಾನೆ ಹೆವಿಯಪ್ಪ ಕ್ರಾಸ್ ವಿಂಡ್ಸ್ಗೆ ಬೈಕೆ ತಳ್ಳಾಡ್ತಾ ಇದೆ. ಅಲ್ಲಿ ಮೊದ್ಲೇ ವೆಯ್ಟ್ ಬೇರೆ ಇದೆ ಬೈಕ್ ಅದು, ಆದ್ರೂ ಸಾಕಾಗ್ತಾ ಇಲ್ಲ ಅದು. ಇಂಥ ಟೈಮ್ಗೆ ಅಂತ ರಾಯಲ್ ಎನ್ಫೀಲ್ಡ್, ರಾಯಲ್ ರಾಯಲ್ ಅಂತ ಇರ್ತಾರಲ್ಲ, ಅಂತ ಅಂತ ಬೈಕ್ಗಳಿರ್ಲಿ, ಏನ್ ಮಾಡಕ್ ಬರಲ್ಲ. ಬಟ್ ರೋಡ್ ನೋಡಿದೆ ಹೆಂಗಿದೆ. ನಾನು ಇಲ್ಲಿ ಬಂದ್ರೆ ಯಾವಾಗ ಚಚ್ಚಿ ಬಿಸಾಕ್ತೀನಿ ಇಲ್ಲಿ, ಹಂಗಿದೆ ರೋಡ್ ಇದು. ಬಟ್ ಇಲ್ಲೆಲ್ಲ ಆಲ್ಮೋಸ್ಟ್ ಸ್ವಲ್ಪ ಹಳ್ಳಿ ಟೈಪ್ ಅಲ್ಲ ಇದು, ಇಲ್ಲೆಲ್ಲ ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು ನೀವು. ಏನಕ್ಕೆ ಅಂದ್ರೆ ಅಷ್ಟೆಲ್ಲ ಇಷ್ಟ ಹೊಡಿತಾರೆ ಅಂತ ಯಾರು ಅಂದ್ರಲ್ಲ, ಸ್ಲೋನೇ ಹೊಡಿತಾರೆ ಇಲ್ಲೆಲ್ಲ ಆಲ್ಮೋಸ್ಟ್. ನೀವ್ ಯಾರೋ ಸಿಟಿಯಿಂದ ಬಂದ್ಬಿಟ್ಟು ಡುಮ್ ಅಂತ ಗುದ್ಬಿಟ್ರೆ.
ನೋಡಿ, ಇಲ್ಲೆಲ್ಲ ಮರ ಬಿದ್ದಿದೆ ಇಲ್ಲೆಲ್ಲ. ಸೊ ಈ ತರ ಇಲ್ಲೆಲ್ಲ ಹೆಂಗೆ ಅಂದ್ರೆ ಫುಲ್ ಸ್ವಲ್ಪ ಕಾಡ್ ಜಾಸ್ತಿ ಅಲ್ಲ ಅಲ್ಲಿ, ಅಂದ್ರೆ ಇಲ್ಲೆಲ್ಲ ಮಾಲ್ ಗೀಲ್ ಏನೋ ಇನ್ನೂ ಓಪನ್ ಆಗಿಲ್ಲ, ಅದಕ್ಕೋಸ್ಕರ ಈ ರೋಡಲ್ಲಿ ಹೊಡಿಯಕ್ ಮಜಾ ಬರುತ್ತಪ್ಪ. ನನ್ ಬೈಕ್ ಆಕ್ಚುಲಿ ಇಲ್ಲಿ ಬೈಕ್ ಇವಾಗ ಹೊಡಿಯಕ್ ಸ್ವಲ್ಪ ಕಾನ್ಫಿಡೆನ್ಸ್ ಬರಲ್ಲ, ಏನಕ್ಕೆ ಮಳೆ ಇದೆಯಲ್ಲ, ಜಾರ್ಗಿರೋ ಗೊತ್ತಿರೋ ಅಂತ. ಬಟ್ ಬೈಕ್ ನಿಮ್ಗೆ ಹೆವಿ ಮಜಾ ಕೊಡುತ್ತೆ ಈ ರೋಡಲ್ಲಿ, ಏನಕ್ಕಂದ್ರೆ ಹಂಗಿದೆ ರೋಡ್ ಇದು. ಬೈಕ್ ನಿಮ್ಗೆ ವೆಟ್ ಫುಲ್ ಡ್ರೈ ಆದಾಗ ರೋಡು ಹೆವಿ ಪ್ರಾಪರ್ ಹೊಡಿಬೋದು ಇಲ್ಲಿ. ನೋಡಿ ಇಲ್ಲಿ ಈ ಕಡೆನೂ ಕಾಣಿಸ್ತಾ ನಿಮ್ಗೆ ಮೋಸ್ಟ್ಲಿ, ಈ ಕಡೆನೂ ಬರುತ್ತೆ ಇದು ಬ್ಯಾಕ್ ವಾಟರ್ ಫುಲ್, ಆ ಕಡೆಯಿಂದ ಇಲ್ಲಿ ತನಕನೂ ಬರುತ್ತೆ ಅದು. ನೀವು ಬಂದ್ರೆ ಈ ರೋಡಿಗೆ ಬರ್ಬೋದು. ಆಕ್ಚುಲಿ ಇದು ಕನೆಕ್ಟಿಂಗ್ ರೋಡ್ಸ್ ಇದು ಸಾಗರದಿಂದ ನಿಮ್ಗೆ ಆಕ್ಚುಲಿ ಆ ಕಡೆಯಿಂದನೂ ಒಂದು ಹೋಗತ್ತೆ ಅದು, ಆ ಕಡೆ ಭೀಮನಕೋಣೆ ಅಂತೆಲ್ಲ ಬರುತ್ತೆ. ಸೊ ಆ ಕಡೆಯಿಂದನೂ ಹೋಗತ್ತದು. ಬಟ್ ನಿಮ್ಗೆ ಇದು ಈ ರೋಡ್ ಹೆಂಗೆ ಅಂದ್ರೆ ಆಲ್ಮೋಸ್ಟ್ ಹೆಂಗಂತಾರೆ, ಇಲ್ಲಿ ಹೊಸನಗರ ಅಂತ ಒಂದ್ ಬರುತ್ತೆ ಇಲ್ಲಿ ಮಧ್ಯ. ಸೊ ಹೊಸನಗರ ಅದಕ್ಕೆ ಹೋಗಿ ಕನೆಕ್ಟ್ ಆಗತ್ತೆ ಅಷ್ಟೇ ಇದು. ಇಲ್ಲಿ ಮಧ್ಯೆ ನೋಡಿ, ಇಲ್ಲಿ ತೋರಿಸ್ತೀನಿ ನಿಮ್ಗೆ. ಸೊ ವಿಸಿಬಲ್ ಇದೆಯಾ ಲೆಫ್ಟ್ ಸೈಡ್? ಮೋಸ್ಟ್ಲಿ ಇಲ್ಲ ನಿಮ್ಗೆ ಇದು, ಯಾಕಂದ್ರೆ ಫುಲ್ ರೋಡ್ಸೇ ನಾನು ಬಿಟ್ಟಿದ್ದೀನಿ ಅದು ತ್ರೀ ಸಿಕ್ಸ್ಟಿ ಇಲ್ಲ, ನಾನು ಎಲ್ಲಿ ತಂದಿಲ್ಲ ಅದು. ನೋಡಿ ಇಲ್ಲೆಲ್ಲ ನಾನು ಲಾಸ್ಟ್ ಟೈಮ್ ಅಲ್ಲಲ್ಲಿ ತನಕ ಹೋಗಿದ್ದೆ ಅಲ್ಲಿ, ಬಟ್ ಇವಾಗ ನೀರಾಗೋಗಿದೆ ಬೇಜಾನ್. ತೋರಿಸ್ತೀನಿ ನಿಮ್ಗೆ ನಾನೆಲ್ಲ ಹೋಗಿದ್ದೆ ಅಂತ ತೋರಿಸ್ತೀನಿ. ಚಲೋ ಬೈಸ್, ಹೊರಗಡೆ ಹೋಗೋಣ. ಅರೆ ಬೈ ತುಮ್ ಆಫ್ ಹೋ ಜಾ by. So and I didn't say the intro, I guess. So welcome to my welcome to my vlog. So ಇದನ್ನೇ ನಾನು ಹೇಳ್ತಾ ಇದ್ದಿದ್ದು ಆಕ್ಚುಲಿ. ಹೊರ ಹೋಗಿ ತೋರಿಸ್ತೀನಿ ರೀ. ಎಲ್ಲಿಟ್ಟೆ? ಸೊ ಅಲ್ಲಿ ತನಕ ಹೋಗಿದ್ದೆ ನಾನು. ಅಲ್ಲಿ ಏನ್ ಕಾಣ್ತಾ ಇದೆಯಲ್ಲ ನಿಮ್ಗದು, ಅಲ್ಲಿ ಅಲ್ಲಲ್ಲಿ ತನಕ ಇಲ್ಲೂ ಮತ್ತೆ ರೋಡ್ ವಿಸಿಬಲ್ ಇತ್ತು ಆಲ್ಮೋಸ್ಟ್, ಇಲ್ಲಿ ಏನು ಇಲ್ಲ ಇಲ್ಲಿ. ಬಟ್ ಇವಾಗ ನೋಡಿದ್ರೆ ನೀರು. ಇದು ಆಕ್ಚುಲಿ ಇನ್ನು ಮೇಲ್ ಬರುತ್ತೆ, ಅಲ್ಲಲ್ಲಿ ತನಕನೂ ಬರುತ್ತೆ, ಇಲ್ಲಿ ತನಕ, ಇಲ್ಲಿ ಇಲ್ಲಿ ತನಕನೂ ಹೋಗತ್ತೆ, ಅಲ್ಲಿ ತನಕನೂ ಹೋಗತ್ತೆ ಆಕ್ಚುಲಿ, ಅಲ್ಲಿ ತನಕನೂ ಬರುತ್ತೆ ಅದು. ಅಂದ್ರೆ ಇವಾಗ ಹೆವಿ ಮಳೆ ಆಗ್ತಾ ಇದೆ ಇಲ್ಲಿ.
ಹಿಂಗೆ. Yes, and also I will just show you another view. This is that another view. ಇದು ಚೆನ್ನಾಗಿದೆ ಆ್ಯಕ್ಚುಲಿ. ನಾನು ಅಲ್ಲೆಲ್ಲ ಹೋಗಿ ಆಫ್ ರೋಡಿಂಗ್ ಎಲ್ಲ ಮಾಡಿದ್ದೀನಿ, ಫುಲ್ ಉಜ್ಜಾಡಿದೀವಿ ನಾವು ಬೈಕ್. ಆ್ಯಕ್ಚುಲಿ ನಾನು ಮತ್ತೊಬ್ಬ ಫ್ರೆಂಡ್ ಇದ್ದ ಅವನು, ನಾನಿಲ್ಲ ಬಂದ್ಕೊಂಡು. ಏ ಹೆವಿ ಮಜಾ ಅಪ್ಪ ಇದು. ಇದು ಫುಲ್ ಒಂದು ಸ್ಟ್ರೈಟ್ ರೋಡ್ ಆ್ಯಕ್ಚುಲಿ. ಇದು ನಿಮ್ಗೆ ಅಲ್ಲಿ ಆ ಕಡೆ ಹೊಸನಗರ ಬರುತ್ತೆ ಮುಂದೆ, ಅಲ್ಲಿಗೆ ಹೋಗಿ ಕನೆಕ್ಟ್ ಮಾಡತ್ತಿದು. ಆ್ಯಂಡ್ ಈ ಕಡೆ ಆವಿನಹಳ್ಳಿ ಈ ಥರ ಎಲ್ಲ ಬರತ್ತೆ ಇಲ್ಲಿ. ಅದು ಫುಲ್ ಬ್ಯಾಕ್ವರ್ಡ್ ಗುರು ಇದು, ನೋಡೋಕೆ ಏನೋ ಮಜಾ ಬರುತ್ತೆ. Yes, this is it. This is just for a small uh, vlog, I guess. I didn't thought I will do it, but uh, I don't know. Hope you guys like it. So I'll continue the same. I don't know when I will do the next vlog, but I will do surely. Okay guys, bye.